ಬೇರೆ ಕಡೆಗೆ ಹಾಕಿದ್ರೆ, ಹೋದ ವಾರನೂ ಹಾಕಿದ್ರ, ಆಚೆ ವಾರನೂ ಹಾಕಿದ್ರ, ಪ್ರತಿ ವಾರ ವಾರನೂ ಕೂಡ ಯಾರು ಅಧಿಕಾರಿಗಳು ಬಂದಿಲ್ಲ ಅಂತಂದ್ರೆ ಇಲ್ಲಿ ಬಂದಿಲ್ಲ ಬೊಂಬಡ ಹೊಡಿಬೇಕಾ?
ಸರ್, ಅವ್ರು ಇದಾರೆ ಕೇ ಅವ್ರು ಇದಾರೆ ಕೇಳಿ.
ಇವ್ರು ಎಲ್ಲಿ ಇರಲ್ಲ ಸರ್, ಇಲ್ಲೇ ಟೀ ಅಂಗಡಿ ಅಲ್ಲಿ ಇರ್ತಾರೆ, ಯಾವ ಸಮೀಕ್ಷೆ ಇಲ್ಲ, ಯಾವುದೇ ಇಲ್ಲ, ಇದೆಲ್ಲ ಗೊತ್ತಿದೆ ನಮ್ಗೆ. ನೀವು ಬನ್ನಿ ಬಿ ಬಿ ಎಂ ಪಿ ಅಲ್ಲಿ ಇವಾಗ ಹೆಡ್ ಆಫೀಸ್ಗೆ ಹೋಗೋಣ, ಪ್ರತಿಯೊಬ್ಬ ಅಧಿಕಾರಿಗಳು ಟೀ ಅಂಗಡಿ ಕಾಫಿ ಅಂಗಡಿ ತಾವು ಇರ್ತಾರೆ,
ವಾರ್ಡಲ್ಲಿ ಎಷ್ಟು ಜನ ಸೆನ್ಸಸ್ ಮಾಡ್ತಾರೆ ಕೇಳಿ.
ಹ್ಮ್ ಒಳಗಡೆ ಒಬ್ರು ಇರಲ್ಲ
ಒಳಗಡೆ ಹೋಗಿ ನಾವು ಕಾಯ್ಬೇಕು. ಹತ್ತುವರೆಗೆ ಹತ್ತು ಗಂಟೆಗೆ ಡ್ಯೂಟಿಗೆ ಬರ್ಬೇಕಾಗಿರೋದು, ಹನ್ನೊಂದು ಗಂಟೆ ಆದ್ರೂ ಬರಲ್ಲ.
ಸರ್. ಇಡೀ
ಕುಡುಕರ ಹಾವಳಿ, ಗಾಂಜಾದವ್ರ ಹಾವಳಿ, ಕಾಲೇಜ್ ಹೆಣ್ಮಕ್ಳು ಬರಕ್ ಆಗ್ತಾ ಇಲ್ಲ. ಇದು ಸುಮಾರು ಸಲ ನಾವು ಹೇಳಿದೀವಿ, ಒಬ್ಬ ಸೆಕ್ಯೂರಿಟಿಗೆ ಹಾಕಿ ದುಡ್ಡು ತಗೋತಿದ್ರು ಸ್ವಾಮಿ, ಫ್ರೀಯಾಗಿ ನಮ್ ಕೆಲಸ ಮಾಡ್ತಾ ಇಲ್ವಲ್ಲ.
ಇವಾಗ ಗೊತ್ತಾಗಿರೋದು.
ಇದು ವರ್ಷದಿಂದ ನಡೀತಲ್ಲ, ಈಗ ಒಂದು ಆರು ತಿಂಗಳಿಂದ ಅಲ್ಲ ಸರ್?
ಅಲ್ಲಲ್ಲ, ಏನೇ ಆರು ತಿಂಗಳ
ಮೊನ್ನೆ ಮೊನ್ನೆ ಮೊನ್ನೆಯಿಂದ
ನೀವಂದ್ರೆ ನೀವು ಊರಲ್ಲಿ ಇದ್ದಿದ್ದು ವೇಸ್ಟ್ ನೀವು ಅಂತ.
ಅದೇ
ಅಲ್ಲಲ್ಲ, ಊರಲ್ಲಿ
ಮೊನ್ನೆಯಿಂದ.
ಬಿಡಿ, ಅದು ಬಿಡಿ, ನೋಡೋಣ ಮತ್ತೆ
ಸರ್, ಎಲ್ಲ ಇಲಾಖೆಯ ಅಧಿಕಾರಿಗಳು ಇರಬೇಕು. ಒಂದು ಕಸದ ಗಾರ್ಬೇಜ್ ಆಗಿರಲಿ, ಅಥವಾ ಹೆಲ್ತ್ ಆಗಿರಲಿ, ಅಥವಾ ಎಲೆಕ್ಟ್ರಿಕ್ ಆಗಿರಲಿ, ಆಯಿತಾ, ಅಥವಾ ನೀವು ರೆವಿನ್ಯೂ ಆಗಿರಲಿ,
ಈಗ ರೀಸನ್ ಕೊಡ್ತಾ ಇದ್ದಾರೆ, ಅದೇನೋ ಸೆನ್ಸಸ್ ಮಾಡ್ತಾ ಇದ್ದೀವಿ ಸಮೀಕ್ಷೆ.
ಎಲ್ಲ ಎಲ್ಲ ಅಧಿಕಾರಿಗಳು
ಹಾಂ,
ಒಂದು ಅರ್ಧ ಗಂಟೆ ಬಂದು
ಮಾಡ್ತಾರೆ.
ಪ್ರತಿಯೊಬ್ಬರು ಬರಬೇಕು.
ಹೋಗ್ಬೋದಾಗಿತ್ತು, ಆದರೂ
ಯಾಕೆಂದರೆ ಮೀಟಿಂಗ್ ಬಂದ್ರೇ ಇವಾಗ ಯಾವ ಯಾವುದೇ ಜನಪ್ರತಿನಿಧಿಗಳೇ.
ಬೇರೆ ಕಡೆಗೆ ಹಾಕಿದ್ರೆ, ಹೋದ ವಾರನೂ ಹಾಕಿದ್ರ, ಆಚೆ ವಾರನೂ ಹಾಕಿದ್ರ, ಪ್ರತಿ ವಾರ ವಾರನೂ ಕೂಡ ಯಾರು ಅಧಿಕಾರಿಗಳು ಬಂದಿಲ್ಲ ಅಂತಂದ್ರೆ ಇಲ್ಲಿ ಬಂದಲ್ಲಿ ಬೊಂಬಡ ಹೊಡಿಬೇಕಾ ಆ ಸರ್?
ಸರ್, ಅವ್ರು ಇದಾರೆ ಕೇ ಅವ್ರು ಇದಾರೆ ಕೇಳಿ ಬರ್ತಾರೆ. ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ.
ಅದು ಯಾಕೆ ಅಂತ ಕೇಳ್ತಾರೆ ನಾವು ಇವತ್ತು ಅಂತಂದ್ರೆ ಪ್ರತಿದಿನ ಬರ್ಬೇಕಾಗಿದ್ದಕ್ಕೆ ಅವ್ರಿಗೆ ಕೊಡ್ತಾ ಇರೋ ಸಂಬಳ ಏನು, ನಮ್ಮ ಪ್ರತಿಯೊಂದು ಅಹವಾಲುಗಳನ್ನು ಸ್ವೀಕಾರ ಮಾಡೋದಕ್ಕೋಸ್ಕರ ನೀವು ಮೀಟಿಂಗ್ ಕರಿಬೇಕು ಅಂತ.
ಅಲ್ಲ, ಈಗ ಜನಗಣತಿ ಜನ ಜನ ಜನಗಣತಿ ಇದ್ರೊಳಗಡೆ.
ಅದಕ್ಕೂ ನಮ್ಗೆ ಹಾಗಿದ್ದ ನೀವು ಮುಂಚೆ ಸರ್ಕ್ಯುಲರ್ ಹೊರಡಿಸ್ಬಿಡಿ, ಜನಗಣತಿ ಇದೆ, ಈ ಈ ವಾರದ ಮೀಟಿಂಗ್ ರದ್ದು ಮಾಡಿದೀವಿ ಅಂತ. ಕೆಲಸ ಕಾರ್ಯ ಬಿಟ್ಟು ಬಂದು ಇವತ್ತು ಕೂತ್ಕೊಳ್ಳೋಂಥದ್ದೇನು ನಾವು? ನೀವು ಕ್ಲಿಯರ್ ಆಗಿ ಹೇಳ್ಬಿಡಿ, ಇಲ್ಲ ಈ ವಾರ ಬ ನಾವು ಅಹವಾಲುಗಳನ್ನು ಸ್ವೀಕಾರ ಮಾಡಲ್ಲ, ಯಾಕಂದ್ರೆ ಇಂಥ ಇಂಥ ಕಾರಣಗಳಿದಾವೆ ಅಂತ ಹೇಳ್ಬಿಟ್ಟು ನೀವು ನೋಟಿಸ್ ಹೊರಡಿಸಿ.
ಸರ್, ಇವಾಗ
ಹೋದ ವಾರ ಹೋದ ವಾರ ಯಾಕೆ ಹಾಕ್ಲಿಲ್ಲ, ಈ ವಾರ ಯಾಕೆ ಹಾಕ್ಲಿಲ್ಲ? ಸಮಸ್ಯೆಗಳು ಇವ್ರು ಎಲ್ಲಿ ಇರಲ್ಲ ಸರ್, ಇಲ್ಲೇ ಟೀ ಅಂಗಡಿ ಅಲ್ಲಿ ಇಲ್ಲಿ ಇರ್ತಾರೆ, ಯಾವ ಸಮೀಕ್ಷೆನೂ ಇಲ್ಲ, ಯಾವುದೇ ಇಲ್ಲ, ಇದೆಲ್ಲ ಗೊತ್ತಿದೆ ನಮ್ಗೆ. ನೀವು ಬನ್ನಿ ಬಿ ಬಿ ಎಂ ಪಿ ಅಲ್ಲಿ ಇವಾಗ ಹೆಡ್ ಆಫೀಸ್ಗೆ ಹೋಗೋಣ, ಪ್ರತಿಯೊಬ್ಬ ಅಧಿಕಾರಿಗಳು ಟೀ ಅಂಗಡಿ ಕಾಫಿ ಅಂಗಡಿ ತಾವು ಇರ್ತಾರೆ,
ವಾರ್ಡಲ್ಲಿ ಎಷ್ಟು ಜನ ಸೆನ್ಸಸ್ ಮಾಡ್ತಾರೆ ಕೇಳಿ.
ಹ್ಮ್ ಒಳಗಡೆ ಒಬ್ರು ಇರಲ್ಲ
ಒಳಗಡೆ ಹೋಗಿ ನಾವು ಕಾಯ್ಬೇಕು. ಹತ್ತುವರೆಗೆ ಹತ್ತು ಗಂಟೆಗೆ ಡ್ಯೂಟಿಗೆ ಬರ್ಬೇಕಾಗಿರೋದು, ಹನ್ನೊಂದು ಗಂಟೆ ಆದ್ರೂ ಬರಲ್ಲ.
ಸರ್. ಇದೇ ಬಿ ಇದೇ ಸರ್, ಇದೇ ರೆವಿನ್ಯೂ ಆಫೀಸಲ್ಲಿ ಆರ್ ಒ ಇರಲ್ಲ, ಏರ್ ಓ ಇರಲ್ಲ, ಎಲ್ಲೋಯ್ತಾರೆ
ಯಾರಿದ್ದಾರೆ ನೋಡಿ.
ಕೇಳಿದ್ರೆ ನಾವು field work
ಸರ್? ಒಬ್ಬ
sir
field work ಅಂತಾರೆ.
ರೆವಿನ್ಯೂ ಆಫೀಸರ್ ಅಂದ್ರೆ ಒಂದು ಕ್ಷೇತ್ರಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್.
ಆಫೀಸರ್ಸ್ಗಳು ಹೋಗ್ತಾರೆ ಸರ್ ತಾನೇ ಇದಕ್ಕೆ ಸೆನ್ಸಸ್ ಮಾಡೋಕ್ಕೆ.
ಇವಾಗ ಪ್ರತಿಯೊಂದೂ ರೆವಿನ್ಯೂ ಡಾಕ್ಯುಮೆಂಟ್ಸ್ ಇವಾಗ ಅಪ್ರೂವಲ್ ಆಗಕ್ಕೆ ಈ ಖಾತೆಗೋಸ್ಕರ ಓಡಾಡೋದು. ಅಂಥದ್ರಲ್ಲಿ ಒಬ್ಬ ರೆವಿನ್ಯೂ ಆಫೀಸರ್ ಇರಲ್ಲ, ಒಬ್ಬ ಆರ್ ಒ ಇರಲ್ಲ. ಯಾರು ಕೇಳ್ಬೇಕು? ಯಾರು ಹೋಗಿ ಕೇಳ್ತೀರಾ?
ಯಾರನ್ನ ಯಾರನ್ನ ಕೇಳಿದ್ರು ಕೂಡ, ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳು ಕೇಳಿದ್ರು ಕೂಡ ಜಾತಿ ಗಣತಿ, ಜಾತಿ ಗಣತಿ ಒಂದೇ ಬಿಟ್ಟು ಬೇರೆ ಯಾವುದು ಇಲ್ವಾ?
ವಾರಾನ್ಗಟ್ಲೆ ಹೋದ್ರೂ ಆರ್ ಒ ಇರಲ್ಲ.
ಪ್ರತಿಯೊಂದು ಪಾರ್ಕ್ಗಳಲ್ಲೂ ಕೂಡ ಟೆಂಡರ್ ತಗೊಂಡಿರೋಂಥ ಒಬ್ಬ ವ್ಯಕ್ತಿ ಪಾರ್ಕ್ ಕ್ಲೀನಿಂಗ್ ಇಲ್ಲ, ಪಾರ್ಕ್ ಸೆಕ್ಯೂರಿಟಿ ಇಲ್ಲ, ರಾತ್ರಿ ಹೊತ್ತು ಅಲ್ಲಿ ಓಡಾಡಕ್ಕಾಗ್ತಾ ಇಲ್ಲ, ಸಿಗರೇಟು ಎಣ್ಣೆ ಬಾಟ್ಲುಗಳು ಅಲ್ಲೇ ಬಿದ್ದಿರ್ತವೆ, ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ದಾವೆ, ಗಾಂಜಾದವ್ರು ಅಲ್ಲೇ ಇರ್ತಾರೆ.
ಬೀಡಿ ಸಿಗರೇಟು ಸಿಗರೇಟ್ ಕುಡ್ಕರು ಎಣ್ಣೆ ಹೊಡೆದು ಕೂತ್ಕೋತಾರೆ. ಆ ಪೈಪ್ ಲೈನ್ ಪ್ರಾಕ್ ಮಲ್ಲಸಂದ್ರ ವಾರ್ಡಲ್ಲಿ ಕೇಳಿ
ಅರೆ ರೋಡ್ ಟ್ರಾಫಿಕ್ ಚಿಕ್ಕದಿದೆ, ಜನ ರೋಡಲ್ಲಿ ಬರೋಕ್ ಬದಲಾಗಿ ಒಳಗಡೆ ಪಾರ್ಕಲ್ಲಿ ನಡ್ಕೊಂಡು ಬರ್ಬೇಕಾದ್ರೂ ಕೂಡ ತೊಂದರೆ ಆಗ್ತಾ ಇದೆ. ಕುಡುಕರ ಹಾವಳಿ, ಗಾಂಜಾದವ್ರ ಹಾವಳಿ, ಕಾಲೇಜ್ ಹೆಣ್ಮಕ್ಳು ಬರಕ್ ಆಗ್ತಾ ಇಲ್ಲ. ಇದು ಸುಮಾರು ಸಲ ನಾವು ಹೇಳಿದೀವಿ, ಒಬ್ಬ ಸೆಕ್ಯೂರಿಟಿಗೆ ಹಾಕಿ ದುಡ್ಡು ತಗೋತಿದ್ರು ಸ್ವಾಮಿ, ಫ್ರೀಯಾಗಿ ನಮ್ ಕೆಲಸ ಮಾಡ್ತಾ ಇಲ್ವಲ್ಲ.
ದುಡ್ಡು ತಗೊಂತ ಇದ್ದಾರೆ ಅವರು. ಅವ್ರು ಏನೇನು ಎದಕ್ಕೋಸ್ಕರ ನೀವು ಕೊಟ್ಟಿದ್ದೀವಿ ನಾವು ಟೆಂಡರ್ಗಳನ್ನ, ನಿಮ್ಮ ಕೈಲಾಗಿಲ್ಲ ಅಂದ್ರೆ ಬಿಟ್ಬಿಡಿ, ಬೇರೆ ನಡೆಸ್ಕೊಂಡು ಹೋಗ್ತಾರೆ. ಪಾರ್ಕಲ್ಲಿ ವಾಕಿಂಗ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಹಳ್ಳ ದಿಂಡಿಗಳು ಬಿದ್ದಿದ್ದಾವೆ. ಬನ್ನಿ ಕರ್ಕೊಂಡು ಹೋಗ್ತೀವಿ ಪಾರ್ಕಿಗೆ. ನಾವೇನು ಸುಳ್ಳುಗಳು ಹೇಳ್ತಾ ಇಲ್ಲ, ಅಲ್ಲಿ ಪ್ರತಿಯೊಂದು ಪಾರ್ಕ್ಗಳು ನೀವು ನೋಡ್ತಾ ಹೋಗ್ರಿ.
ಚೇರ್ಗಳು ಕಿತ್ತೋಗಿದೆ,
ಆ ಪ್ರತಿಯೊಂದಕ್ಕೂ ನಿಮ್ಗೆ ಕರೆಕ್ಟಾಗಿ ನಿಮ್ಗೆ ದುಡ್ಡು ತಗೊಳ್ ತಗೊಂತೀರಾ. ಒಂದು ಚೇರ್ಗಳು ಸರಿ ಇಲ್ಲ, ಆ ನಾಯಿಗಳಂತೂ ವಾಕಿಂಗ್ ಮಾಡಿಸ್ತಾನೆ ಇರ್ತಾರೆ. ಸುಮಾರು ಸಲ ಕಂಪ್ಲೇಂಟ್ ಮಾಡಿದೀವಿ, ನಾಯಿಗಳು ಓಡಾಡ್ತಾ ಇದ್ರೆ ಬೇರೆಯವ್ರಿಗೆ ವಾಕಿಂಗ್ ಮಾಡೋದು ತೊಂದರೆ ಆಗುತ್ತೆ, ಗಲೀಜು ಮಾಡ್ತವೆ, ಮತ್ತೆ ಅದು ಕಚ್ಚುತ್ತವೆ.
ಆ ಗಲೀಜ್ ಮಾಡಿ ಅದ್ರ ಮೇಲೆ ತುಳಿದು ಬೀಳ್ತಾವೆ.
ಇವೆಲ್ಲಾನು ಕೂಡ ಹೇಳಿದ್ರು ಕೂಡ ಒಬ್ಬರು ಕೇರ್ ಮಾಡಲ್ಲ. ಬರೀ ಕರೆಕ್ಟಾಗಿ ಅವ್ರಿಗೆ ಬಿಲ್ ಆಗ್ತದೆ, ಬಿಲ್ ತಗೊಂಡು ಮನೆಗೆ ಹೋಗ್ತಾರೆ, ಜನರು ಸಾಯ್ಲೆ. ಈ ಸ್ಥಿತಿ ಆಗಿದೆ DASARAHALLIಯಲ್ಲಿ. ಬಿ ಬಿ ಎಂ ಪಿ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಬಿ ಬಿ ಎಂ ಪಿ DASARAHALLIಯಲ್ಲಿ ಸತ್ತು ಹೋಗ್ಬಿಟ್ಟಿದೆ. ಒಬ್ಬ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಕಾಂಗ್ರೆಸ್ಸಿನ ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನೇರವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ.
ಎಮ್ಮೆ.
ಯಾರು ಈಗ ಪ್ರತಿಯೊಂದು ಎಮ್ ಎಲ್ ಎಗೂ ನಾವು ತಿಳಿಸ್ತಾ ಇದ್ದೀವಿ, ಅವರು ಮೀಟಿಂಗ್ ತಗೊಂತಾರೆ, ಆಯ್ತು ಸರ್ ಮಾಡ್ತೀವಿ ಸರ್ ಅಂತ ಹೇಳ್ತಾರೆ ಎಮ್ ಎಲ್ ಅವರಿಗೆ. ಎಮ್ ಎಲ್ ಅವರು ಬರೀ ಅಧಿಕಾರಿಗಳನ್ನ ಕಾಯ್ಕೊಂಡೇ ಕುತ್ಕೋಬೇಕಾ?
ಹ್ಮ್
ನಾವು ಎಮ್ ಎಲ್ ಎ ಹತ್ರನೂ ಗಮನಕ್ಕೆ ತಂದಿದ್ವಿ, ಅವರು ಕೂಡ ನಮ್ಮ ಕಣ್ಣೆದುರಿಗೆ ಫೋನ್ ಮಾಡಿ ಹೇಳಿದ್ದಾರೆ ಅಧಿಕಾರಿಗಳಿಗೆ, ಏನೇನು ಕಂಪ್ಲೇಂಟ್ಗಳು ನಾವು ಹೇಳಿದ್ರು ಕೂಡ ನೋಡಪ್ಪ ಇದೇನೋ ಬಂದಿದ್ದಾರೆ ಕಂಪ್ಲೇಂಟ್ ಅದು ಮಾಡಿ ಅಂತೇಳಿ. ಅವ್ರು ಹೇಳ್ತಾರೆ, ಆಯ್ತು ಸರ್ ಈ ಸದ್ಯ ಮಾಡ್ಕೊಡ್ತೀವಿ ಸರ್, ಪ್ರತಿಯೊಂದು ಸರ್ ಮಾಡ್ತೀವಿ ಸರ್, ಮಾಡ್ತಾ ಇದೀವಿ ಸರ್, ಅಲ್ಲಿ ಮಾಡಿದೀವಿ ಸರ್, ಇಲ್ಲಿ ಮಾಡಿದೀವಿ ಸರ್, ಆ ಕಡೆಗಿದ್ದಾರೆ. ಕತೆಗಳು ಹೇಳೋದ್ರಲ್ಲಿ expert B B M P ಅಧಿಕಾರಿಗಳು.
ಸರ್, ಇಲ್ಲಿ ಬೆಂಗಳೂರಲ್ಲಿ ಏನಾಗ್ಬಿಟ್ಟು
ನೋಡಿ, ಒಂದು ಮರ ಕಡಿಸಿದ್ವಿ, ಅದು ನೀವೇ ರಿಪೋರ್ಟ್ ಮಾಡಿದ್ರಿ. ಆರ್ ಟಿ ಐ ಮುಖಾಂತರ ನಾನು ನಾಲ್ಕು ತಿಂಗಳಾಯ್ತು, ಎಫ್ ಐ ಆರ್ ಏನಾಗಿದೆ ಅದ್ರದ್ದು ಮಾಹಿತಿ ಕೊಡಿ ಅಂತೇಳಿ ನಾಲ್ಕು ತಿಂಗಳಿಂದ ನಾನು ಆರ್ ಟಿ ಐ ಮುಖಾಂತರ ಹಾಕಿದ್ರು ಕೂಡ ಇವತ್ತುವರೆಗೂ ಕೊಟ್ಟಿಲ್ಲ.
ಹ್ಮ್
ಕೊನೆಗೆ ನಾನು ಸ್ವಾಮಿಯವ್ರ ಹತ್ರ, ಹೆಡ್ ಆಫೀಸರ್ ಹತ್ರ ಹಾಕಿದೆ, ನೋಡಿ ಈ ಥರ ಆಗಿದೆ ಅಂತ.
ಹ್ಮ್
ಅವರು ನನಗೆ ರಿಪ್ಲೈ ಕೊಟ್ಟಿದ್ದಾರೆ, ಆಯಿತು ನಾವು ಅದನ್ನು ಕೊಟ್ಟಿದ್ದೀವಿ, ನೀವು ಅಲ್ಲಿ ಇಸ್ಕೊಳ್ಳಿ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತೇಳಿ. ಇವತ್ತಿನವರೆಗೂ ರಾಚಪ್ಪ ಅವರು ಅದನ್ನು ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ.
ಸೀಟಲ್ಲಿ ಕೂತ್ಕೊಳ್ಳಲ್ಲ, ಸೀಟಲ್ಲಿ ಕೂತ್ಕೊಳ್ಳಲ್ಲ.
ಹ್ಮ್
ಹೋದ್ರೆ ಇದು ಆರ್ ಟಿ ಹಾಕಿದ್ರು ಕೂಡ ಯಾರ ಮೇಲೆ ನೀವು ಎಫ್ ಐ ಆರ್ ಹಾಕಿದ್ದೀರಿ ಅಂತ ಕೇಳಿದ್ರೆ ನಾಲ್ಕು ತಿಂಗಳಿಂದ ಕೊಡ್ತಾ ಇಲ್ಲ, ಎಸ್ಕೇಪು.
ಹ್ಮ್
ಅಂದ್ರೆ ಇವರು ಅವ್ರ ಹತ್ರ ದುಡ್ಡು ತಗೊಂಡು ರಾಜಿ ಮಾಡ್ಕೊಂಡಿದ್ದಾರೆ. ಮರಗಳು ಇವತ್ತು ಬೆಳೆಸ್ಬೇಕು ಅಂತೇಳಿ ಎಷ್ಟು ಕಷ್ಟ ಇದೆ ಇವತ್ತು, ಇಡೀ ವಿಶ್ವಸಂಸ್ಥೆ ಇವತ್ತು ಒದ್ದಾಡ್ತಾ ಇದೆ, ಪರಿಸರ ಹಾಳಾಗ್ತಾ ಇದೆ ಅಂತೇಳಿ.
ಹ್ಮ್
ಅಂಥದ್ರಲ್ಲಿ ನಲವತ್ತಡಿ ಮರ, ಜೀವಂತ ಮರ, ಚೆನ್ನಾಗಿರೋ ಮರ ಕಡಿದ್ರು. ಇವತ್ತಿನವರೆಗೂ ಕೂಡ ಆರ್ ಟಿ I ಮೇಲೆ ನಾವು ಕೇಳೋದ್ರ ಕಡೆ ಇವತ್ತವರೆಗೂ ಮಾಹಿತಿ ಕೊಡ್ತಾ ಇಲ್ಲ. ಅಂದ್ರೆ ಇವರು ಯಾರ್ಯಾರ ಮೇಲೆ ಕಂಪ್ಲೇಂಟ್ ನಾವು ಕೊಟ್ಟಿದೀವೋ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ, ಅವ್ರ ಹತ್ರ ದುಡ್ಡು ತಗೊಂಡು ಇವರು ಅಲ್ಲಿಂದಲೇ ರಾಜಿ ಮಾಡ್ಕೊಂಡಿದ್ದಾರೆ.
ಹ್ಮ್.
ಇನ್ನೊಬ್ಬ ಭ್ರಷ್ಟ ಅಧಿಕಾರಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ ರಾಜಪ್ಪನವನು. ಇಷ್ಟು ಕೂಡ ಈ ಕಂಪ್ಲೇಂಟ್ಗಳು DASARAHALLIಯಲ್ಲಿ ಇದೆ, ಇನ್ನೂ ನೂರಾರು ಕಂಪ್ಲೇಂಟ್ಗಳಿದ್ದಾವೆ.